ಫಲವತ್ತಾದ ಕೃಷಿ ಭೂಮಿ ಮೇಲೆ ಕೆಐಎಡಿಬಿ ಕಣ್ಣು. ಕೆಐಎಡಿಬಿ ವಿರುದ್ಧ ಪ್ರತಿಭಟನೆಗಿಳಿದಿದ್ದಾರೆ RAITARU. SARJAPURA ದ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ RAITARU. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಹಂದೇನಹಳ್ಳಿ. ಲೋಕಸಭಾ ಚುನಾವಣೆ ಘೋಷಣೆ ದಿನವೇ ನೋಟಿಫಿಕೇಶನ್. ಭೂ ಸ್ವಾಧೀನಕ್ಕೆ ಪ್ರಾಥಮಿಕ ಹಂತದ ನೋಟಿಫಿಕೇಶನ್. ಸುಮಾರು 6 ಹಳ್ಳಿಗಳ 600 ಎಕರೆ ಪ್ರಿಲಿಮಿನರಿ ನೋಟಿಫಿಕೇಶನ್. ಅವೈಜ್ಞಾನಿಕವಾಗಿ ಫಲವತ್ತಾದ ರೈತರ ಭೂಮಿಗಳನ್ನ ಬರಡು ಅಂತ ಉಲ್ಲೇಖ. ರೈತರ ಅಭಿಪ್ರಾಯ ಪಡೆಯದೆ ಅಕ್ರಮವಾಗಿ ನೋಟಿಫಿಕೇಶನ್. ಯಾವುದೇ ಕಾರಣಕ್ಕೂ ಜಮೀನು ಭೂ ಸ್ವಾಧೀನಕ್ಕೆ ಅವಕಾಶ ನೀಡುವುದಿಲ್ಲ. ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಸುತ್ತಮುತ್ತಲಿನ ರೈತರ ಆಕ್ರೋಶ.
ಹೋರಾಟಕ್ಕೆ, ರೈತ ವಿರೋಧಿ ಭೂ ಸ್ವಾಧೀನಕ್ಕೆ, ರೈತ ವಿರೋಧಿ ಭೂ ಸ್ವಾಧೀನಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ ಹೋರಾಟ, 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 ಹೋರಾಟ ಬರಲಿ. ರೈತರ ಹೋರಾಟಕ್ಕೆ, ರೈತ ವಿರೋಧಿ ಭೂ ಸ್ವಾಧೀನಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ರೈತ.
ಕಳೆದ 15ನೇ ತಾರೀಕು ಮಾರ್ಚ್ 15ಕ್ಕೆ ಸರ್ಕಾರ ಒಂದು ಅಧಿಸೂಚನೆಯನ್ನು ಬಿಡುಗಡೆ ಮಾಡುತ್ತೆ. ಅದರಂತೆ ನಮ್ಮ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಕೆಲವೊಂದು ಗ್ರಾಮಗಳು ಎಸ್ಮೇಡಹಳ್ಳಿ, ಅಡ್ಗಾರ್ ಕಲ್ಲಹಳ್ಳಿ, ಬಿಕನಹಳ್ಳಿ, ಸೊಳ್ಳೆಪುರ ಮತ್ತು ಹಂದೇನಹಳ್ಳಿ ಇಷ್ಟು ಗ್ರಾಮಗಳ ಒಟ್ಟು 600 ಎಕರೆ ಜಮೀನು, 600 ಎಕರೆ ಜಮೀನನ್ನ ಕೈಗಾರಿಕಾ ಪ್ರದೇಶ ಅಂತ ಘೋಷಣೆ ಮಾಡಿದ್ದೀವಿ ಅಂತ ಒಂದು ಅಧಿಸೂಚನೆಯನ್ನು ಬಿಡುತ್ತೆ. 15ನೇ ತಾರೀಕು ಅಧಿಸೂಚನೆ ಹೊರಗಡೆ ಬರುತ್ತೆ. ನಮ್ಮ ಕೈಗೆ ಸಿಗುವಂಥದ್ದು 16ನೇ ತಾರೀಕು. ಅಂದರೆ ಚುನಾವಣೆ ನೀತಿ ಸಂಹಿತೆ ಪ್ರಾರಂಭ ಆಗ್ತಾ ಇದ್ದ ಆಗೋ ದಿನ ನಮಗೆ ಅಧಿಸೂಚನೆ ಕೈಗೆ ಸಿಗುತ್ತೆ. ಆ ಅಧಿಸೂಚನೆ ಓದಿದ್ದ ನಮ್ಮ ರೈತರೆಲ್ಲ ದಿಗ್ಭ್ರಾಂತರಾಗ್ತಾರೆ. ಯಾಕಂತಂದರೆ ಅದರಲ್ಲಿ ಅವರು ಈ 600 ಎಕರೆ ಜಮೀನಿನಲ್ಲಿ ಬಹುತೇಕ ಎಲ್ಲ ಬಂಜರು ಭೂಮಿ ಇದೆ, ಒಣಭೂಮಿ ಇದೆ, ಕೃಷಿ ಯೋಗ್ಯ ಅಲ್ಲ ಅಂತ ಭೂಮಿ ಇದೆ, ಇದಕ್ಕೋಸ್ಕರ ಇದನ್ನು ಕೈಗಾರಿಕಾ ಪ್ರದೇಶ ಅಂತ ಒಂದು ಹೊರಡಿಸಿದ್ದಾರೆ, ಡಿಕ್ಲೇರ್ ಮಾಡಿದ್ದಾರೆ. ನಮಗೆಲ್ಲ ಶಾಕ್ ಆಗಿದ್ದು ಏನಕ್ಕೆ ಅಂತಂದರೆ, ಇಲ್ಲಿ ಮೂಲ ಕಸುಬು, ಇಲ್ಲಿ ವಂಶಪಾರಂಪರ್ಯವಾಗಿ ಮೂಲ ಕಸುಬು ಬಂದು ಇಲ್ಲಿ ಕೃಷಿ. 90% ಭೂಮಿ ಅವ್ರೇನು ಹೇಳಿದ್ದಾರೆ ಸರ್ವೆ ನಂಬರು, ಅದೆಲ್ಲ ಕೃಷಿ ಭೂಮಿನೇ. ಈಗಲೂ ತೋಟಗಳು, ತರಕಾರಿ, ಹಣ್ಣು ಅಥವಾ ಹೂವು, ರೇಷ್ಮೆ ಮತ್ತು ಹೂವು ಬೆಳೆ ಬೆಳೀತಾರೆ ಅಂತ ತೋಟಗಳೇ. ಇದನ್ನು ನಾವು ನೋಡಿದ ತಕ್ಷಣ ರೈತರಿಗೆ ತುಂಬ ಕಂಗಾಲಾಗ್ತಾರೆ, ದಿಗ್ಭ್ರಾಂತರಾಗ್ತಾರೆ. ಇದು ಎಷ್ಟು ಅವೈಜ್ಞಾನಿಕವಾಗಿದೆ ಮತ್ತು ಎಷ್ಟು ಕಾನೂನು ಬಾಹಿರವಾಗಿದೆ ಅಂತಂದರೆ ಕೆಲವೊಂದು ಉದಾಹರಣೆ ಹೇಳ್ತೀನಿ. ಅವೈಜ್ಞಾನಿಕ ಏನಕ್ಕೆ ಹೇಳುತ್ತೆ ಅಂತಂದರೆ, ಇಲ್ಲಿ ಬಂದು ಆ ಭೂಮಿನ ಸರ್ವೆ ಮಾಡಿಲ್ಲ, ಯಾವುದೋ ಡ್ರೋನ್ ಮೂಲಕ ಯಾವುದೋ ಸರ್ವೆ ಮಾಡಿದ್ರಂತೆ. ಆ ಸರ್ವೆ ಮಾಡಿದ್ರು ರಿಪೋರ್ಟ್ನ ಯಾರು ಕೊಟ್ಟರು ಅನ್ನೋದು ಗೊತ್ತಿಲ್ಲ. ಆ ಸರ್ವೆ ಮಾಡಿ ಇದನ್ನು ಬರೀ ಒಣಭೂಮಿ ಅಂತ ಕನ್ಸಿಡರ್ ಮಾಡಿದ್ದಾರೆ. ಇದು ಬಂದು ಮತ್ತೆ ಇಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ಜಾಸ್ತಿ ನಡೀತಾ ಇದೆ. ಎಲ್ಲಿ ನೋಡಿದ್ರು ಇಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ. ಅದು ದಟ್ಟಣೆ ಅಂದರೆ ಜನಸಾಂದ್ರತೆ ಜಾಸ್ತಿಯಾಗಿ ಈಗಾಗಲೇ ಇಲ್ಲಿ ಪೊಲ್ಯೂಷನ್ ಇರ್ಬೋದು ಅಥವಾ ಟ್ರಾಫಿಕ್ ಇರ್ಬೋದು, ತುಂಬ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ರೈತರಲ್ಲಿ. ಅದ್ರ ಜೊತೆಗೆ ಕಾನೂನು ಬಾಹಿರ ಯಾಕೆಂತಂದರೆ ಇಲ್ಲಿ ಯಾವುದೇ ಅಧಿಸೂಚನೆ ಹೊರಡಿಸ್ಬೇಕಾದ್ರೆ ಒಬ್ಬೇ ಒಬ್ಬ ರೈತರ ಜೊತೆ ಸಂವಾದ ಮಾಡಿಲ್ಲ, ಆಕ್ಷೇಪಣಾ ಅರ್ಜಿ ಸ್ವೀಕಾರ ಮಾಡಿಲ್ಲ. ಕೆಲವೊಂದು ಕಾನೂನಿನ ಅಂಶಗಳಿದೆ. ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ 2006ರಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಒಂದು ಗ್ರಾಮದ ಸರಹದ್ದು 1 ಕಿಲೋಮೀಟರ್ ದೂರಕ್ಕೆ ಯಾವುದೇ ಒಂದು ಇಂಡಸ್ಟ್ರಿಯಲ್ ಏರಿಯಾ ಮಾಡಬಾರ್ದು, ಅಥವಾ ಒಂದು ಸ್ವಾಧೀನ ಪಡಿಸ್ಕೋಬೇಕಾದ್ರೆ 70% ರೈತರ ಅಲ್ಲಿ ಪರ್ಮಿಷನ್ ಇರಬೇಕು. ಇದು ಯಾವುದನ್ನು ಗಣನೆಗೆ ತಗೊಳ್ದಿರ ಒಂದು ಅಧಿಸೂಚನೆ ಅಕ್ರಮವಾಗಿ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ನಾವು ಇವತ್ತು ಈ ದಿನ ರೈತರೆಲ್ಲ ಸೇರಿ ಇದ್ರ ಕಾಯ್ಕೆ ನಾವು ಕಾಯ್ದೆ ವಿರುದ್ಧ ನಾವು ಕಾಯ್ದೆನ ರದ್ದುಪಡಿಸಬೇಕು.
ಸರ್, ನಿಮ್ಮ ಡಿಮ್ಯಾಂಡ್ ಏನು?
ಇಲ್ಲಿ ಯಾವುದೇ ಮುಲಾಜಿಲ್ಲ, ಒಂದು ಹೆಜ್ಜೆ ಹಿಂದೆ ಇಡುವಂಥದ್ದಿಲ್ಲ. ಕಾಯ್ದೆನ ಸಂಪೂರ್ಣವಾಗಿ ರದ್ದುಪಡಿಸಬೇಕು ಅಂತ ನಾವಿಲ್ಲಿ ರದ್ದು ಮಾಡಬೇಕು ಅಂತ ನಾವಿಲ್ಲಿ ಸೇರಿದ್ದೀವಿ.
ಅಂದರೆ ಭೂ ಸ್ವಾಧೀನ ರದ್ದು ಮಾಡಬೇಕು.
ನೋಟಿಸ್.
ಲಾಸ್ಟ್ ಹಿಂಗೆ ಹೋಗ್ತಾ ಇದ್ದ ಡೀಟೇಲ್ಸ್, ಆ ಹೆಸರು ಮುಂದೆ ಅಧಿಸೂಚನೆ ಡೀಟೇಲ್ಸ್
దానికి ముందు అది కాదు, ఫుల్ ఇదే ఉంది.
అది కాదు, ఆ పేర్లు వచ్చాక స్టార్ట్ అయ్యాక ముందర
వాట్సాప్లో ఫస్ట్ వచ్చిండే, దీనికి ముందు ఒకటి వచ్చిండే, దీంట్లో ఉండదు.
ఎప్పుడు ಇಲ್ಲ.
దీన్నే చూపించండి.
ಮುಂದಿನ ಹೋರಾಟ ನಾವು ಹೋರಾಟ ಸಮಿತಿಯನ್ನು ಈಗಾಗಲೇ ರೂಪಿಸಿದ್ದೀವಿ. ಮುಂದಿನ ಸಭೆಯನ್ನು ಇಷ್ಟರಲ್ಲಿ ಕರೆದು ಆ ಕಾರ್ಯಕಾರಿ ಸಮಿತಿಯನ್ನು ರೂಪಿಸಿ ಯಾವುದೇ ಕಾರಣಕ್ಕೂ ನಾವು RAITARU ಭೂಮಿಯನ್ನು ನೀಡಲ್ಲ. ಅತ್ಯಂತ ನಮ್ಮ ಹುಡುಗ ಹೇಳ್ತಾ ಇದ್ದ, ಅತ್ಯಂತ ಫಲವತ್ತತೆಯಾದ ಭೂಮಿ ಇದು, ನಮ್ಮ ಜೀವನಾಧಾರವಾಗಿರ್ತಕ್ಕಂಥ ಭೂಮಿ. ನಮ್ಮ KD ಅವರು ಸ್ವಲ್ಪ ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ, ತಾವು ಪತ್ರಕರ್ತರು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇಲ್ಲಿ ನಮ್ಮ ಪಕ್ಕದಲ್ಲಿ ಇನ್ಫೋಸಿಸ್ ಅವರು ಸುಮಾರು 450-500 ಎಕರೆ ಜಮೀನಿದೆ. 15 ವರ್ಷ ಆಗಿದೆ ಅವರು ಭೂಮಿಯನ್ನು ಕೊಂಡು ಇದುವರೆಗೂ ಕೈಗಾರಿಕೆ ಅಭಿವೃದ್ಧಿ ಮಾಡಿಲ್ಲ.
ಅಂಥ ಭೂಮಿಯನ್ನು ಕೈಗಾರಿಕೆ ಅವರು ಕೇವಲ ವಸತಿ ನೆಲೆಗಳಿಗೆ ವಿಷಯ ಇಟ್ಕೊಂಡು ಡೆವಲಪರ್ಗಳೆಲ್ಲ ಇದರಲ್ಲಿ ಭಾಗಿದಾರರಾಗಿದ್ದಾರೆ. ಮೊದಲು ಅಂತ ಇನ್ಫೋಸಿಸ್ ನಾರಾಯಣಮೂರ್ತಿ ಅವರ ಜಮೀನನ್ನು ಅಕ್ವಿಷನ್ ಮಾಡಿಕೊಂಡು ಅದನ್ನು ಕೈಗಾರಿಕೆಗೆ ನೀಡಲಿ. ಯಾಕೆ ರೈತ ಇವತ್ತು ಕೈಗಾರಿಕೆಗೆ ಪೂರಕವಾಗಿರ್ತಕ್ಕಂಥ ಬೆಳೆ ಮಾಡ್ತಾ ಇದ್ದೇವೆ. ಕೈಗಾರಿಕೆಗೆ ಮೂಲಾಧಾರವಾದ ರಾ ಮೆಟೀರಿಯಲ್ಸ್, ಮೂಲ ಉತ್ಪನ್ನಗಳು ನಾವು ರೈತರೇ ಬೆಳೀತಕ್ಕಂಥದ್ದು. ಅಂಥ ರೈತರನ್ನ ಶೋಷಣೆ ಮಾಡಿ ರಾ ಮೆಟೀರಿಯಲ್ಸ್ ಮಾಡಿ ಇವತ್ತು ದೇಶದಲ್ಲಿ ಇದೇ ಥರ ನಡೀತಾ ಇದೆ. ಕೃಷಿಯನ್ನ ತುಳಿತಾ ಇದ್ದಾರೆ, ಕೈಗಾರಿಕೆಗಳನ್ನು ಬೆಳವಣಿಗೆ ಮಾಡ್ತಾ ಇದ್ದಾರೆ. ಕೈಗಾರಿಕೆಗೆ ಬೇಕಾಗಿರ್ತಕ್ಕಂಥದ್ದು ರೈತ ಕೃಷಿ ಉತ್ಪನ್ನಗಳೇ ಮೂಲಾಧಾರ. ಯಾವ ಮುಖೇನವಾಗಿ ಯಾವ ಸಾಫ್ಟ್ವೇರ್ ಇರ್ಬೋದು, ಯಾವುದೇ ಹಾರ್ಡ್ವೇರ್ ಇರ್ಬೋದು, ನಾವೇ ಮೂಲಾಧಾರಗಳು.